ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ. ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು.
ಕಾಂಗ್ರೆಸ್ ಮುಖಂಡರು Konasirasagi ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಶಿವರಾಜಗೌಡ ಕಾನಗೌಡ ಪೊಲೀಸ್ ಇಲಾಖೆ ಸುಂಬಡ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಚಂದ್ರಕಾಂತ್ ಸುರ್ಸ್ಗಿ ಮಾಜಿ ವಿ ಎಸ್ ಎಸ್ ಎನ್ ಅಧ್ಯಕ್ಷರು ಆಲೂರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಜಯಪ್ರ ಜಯಪ್ರಕಾಶ್ ಸಾವು ಆಲೂರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಸುರೇಶ್ ಪಾಟೀಲ್ ಬಿಜೆಪಿ ಮುಖಂಡರು ನೇದಲಗಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ನಾಗರಗೌಡ ಬಸವಂತರಾಯ ಬಸವಂತರಾಯಗೌಡ ಉಮ್ಮರಿಗೆ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಬಸವರಾಜ್ ಸಂಕಾಲಿ ಗ್ರಾಮ ಪಂಚಾಯತ್ ಸದಸ್ಯರು Konasirasagi ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಬಾಬಾಗೌಡ ಮಾಲಿ ಪಾಟೀಲ್ ಜೆಡಿಎಸ್ ಮುಖಂಡರು ಸುಂಬಡ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಗಿರಿಜಾ ಶಂಕರ್ ರಾಮಗಳು ಅವರ ಸಹೋದರಾಗಿರ್ತಕ್ಕಂಥ ಬಸವರಾಜ್ ರಾಮಗಳು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಸಿದ್ದು ತೆಂಕಚ್ಚಿ ನ್ಯಾಯವಾದಿಗಳು ಜೇವರ್ಗಿ ಸಾಕಿನ ಉಮರ್ಗಿ ಸಾಕಿನ Konasirasagi ಇವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ರಾಮು ತನ್ನೋಳಿ ನೇದಲಗಿ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದೇವೇಂದ್ರಪ್ಪ ಗೌಡ ಎಸ್ ಪೊಲೀಸ್ ಪಾಟೀಲ್ ಕರವೇ ಅಧ್ಯಕ್ಷರು ಯಡ್ರಾಮಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. Shri Naganagouda S N Biradar V S S N ಅಧ್ಯಕ್ಷರು ತೆಲುಗುಬಾಳ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಭಗವಂತರಾಯಗೌಡ ಎಸ್ ಪೊಲೀಸ್ ಪಾಟೀಲ್ ಬಿಜೆಪಿ ಮುಖಂಡರು ತೆಲುಗುಬಾಳ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಈ ನಮ್ಮ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಶಟಸ್ಥಲ
ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು.
ಶ್ರೀ ಅವರಂತೆ ಶ್ರೀ ಶಿವರಾಜ್ ಗೌಡ ಕಾನಗೌಡರು ಪೊಲೀಸ್ ಇಲಾಖೆ ಸುಂಬಡ ಅವರಿಗೂ ಶ್ರೀ ಶ್ರೀ ಸುರೇಶ್ ಪಾಟೀಲ್ ಬಿಜೆಪಿ ಮುಖಂಡರು ನೇದಲಗಿ ಅವರಿಗೂ ಕೂಡ.
ಶ್ರೀ ನಾಗ ಶ್ರೀ ಬಸವರಾಜ್ ಸಂಕಲಿ ಗ್ರಾಮ ಪಂಚಾಯತ್, ಶ್ರೀ ಬಾಬಾಗೌಡ ಮಾಲಿ ಪಾಟೀಲ್ ಜೆಡಿಎಸ್ ಮುಖಂಡರು ಸುಂಬಡ, ಶ್ರೀ ಬಸವರಾಜ್ ರಾಮನಗೌಡರು,
ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು ತಾಯಂದಿರು.
ಶ್ರೀ ಸಿದ್ದು ಯಂಗಂಜಿ ನ್ಯಾಯವಾದಿಗಳು ಜೇವರ್ಗಿ, ಶ್ರೀ ರಾಮು ಕನ್ನೋಳಿ, ಶ್ರೀ ದೇವೇಂದ್ರಪ್ಪ ಗೌಡ ಎನ್ ಪೊಲೀಸ್ ಪಾಟೀಲ್ ಕರವೇ ಅಧ್ಯಕ್ಷರು ಯಡ್ರಾಮಿ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಶ್ರೀ ಪವನ್ ಸಾವುಕಾರ ನೇದಲಿಗಿ ಸಾಕಿ ನೇದಲಿಗಿ ಇವರು ಕೂಡ ವೇದಿಕೆ ಬಂದು ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಬೇಕಂತ ವಿನಂತಿ ಮಾಡಿಕೊಳ್ತೇವೆ. ಇಲ್ಲಿಯವರೆಗೆ ಚಪ್ಪಾಳೆ ತಟ್ಟುವ ಮೂಲಕ ಎಲ್ಲರೂ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದರಂತೆ ಶ್ರೀ ಸಂಗೀತ ಕಲಾವಿದರಾಗಿ ಶ್ರೀ ಈ ಕಾರ್ಯಕ್ರಮದ ತಬಲಾ ಸಾಥ್ ನೀಡಿರ್ತಕ್ಕಂಥ ಶ್ರೀ ನಾಗರಾಜ್ ಶಾಪುರ್ ಅವರಿಗೂ ಕೂಡ ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ನೀಡಬೇಕು ಪಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ.
A C S Kadakol channel ಅವರು ಕೂಡ ವೇದಿಕೆ ಮೇಲೆ ಬಂದು ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಅದರಂತೆ ಶ್ರೀ ಶಿವಾನಂದ ಶೇಖಪ್ಪ ಗೊರಗುಂಡಗಿ ಇವತ್ತಿನ ಈ ಕಾರ್ಯಕ್ರಮದ ಈ ಧರ್ಮ ಸಭೆಯ ಕಾರ್ಯಕ್ರಮ ಕಾರ್ಯಕ್ರಮದ ಅನ್ನದಾಸೋಹ ನಡೆಸಿರ್ತಕ್ಕಂಥ ಶ್ರೀ ಶಿವಾನಂದ ಶೇಖಪ್ಪ ಗೊರಗುಂಡಗಿ ಅವರು ದಂಪತಿಗಳು ವೇದಿಕೆ ಮೇಲೆ ಬಂದು ಪೂಜ್ಯರಿಂದ ಸನ್ಮಾನವನ್ನ ಪಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ. ಹಾ ಶಿವಾನಂದ ಅವರು ಪ್ರಯಾಗ ಕುಂಭಮೇಳಕ್ಕೆ ಹೋದ ಕಾರಣ ಅವರ ತಾಯಿಯವರಾದಂಥ ಶ್ರೀ ಶಾಂತಮ್ಮ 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 ಶೇಖಪ್ಪ ಗೊರಗುಂಡಗಿ ಆ ತಾಯಿಯವರು ವೇದಿಕೆ ಮೇಲೆ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ. ಇವತ್ತಿನ ಅನ್ನದಾಸೋಹ ನಡೆಸಿರ್ತಕ್ಕಂಥ ಶ್ರೀ ಶಿವಾನಂದ ಶೇಖಪ್ಪ ಗೊರಗುಂಡಗಿ ಅವರ ತಾಯಿಯವರಾದಂಥ ಶ್ರೀ ಶಾಂತಮ್ಮ ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದ.
ಈಗ ರೀ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಏ ಬ್ಯಾಡ.
ಮಹಾದಾಸೋಹವನ್ನು ಮಾಡಿರುವಂತ ಮನೆತನದವರಿಗೆ ಸದ್ಗುರುವಿನಿಂದ ಆಶೀರ್ವಾದ. ತಮ್ಮ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಯಾಕಂದ್ರೆ ಮಹಾದಾಸೋಹವನ್ನ ಮಾಡಿರ್ತಕ್ಕಂಥವರಿಗೆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ.
ಈಗ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮವರಾಗಿರ್ತಕ್ಕಂಥ ಮಾಮಾಜಿ ಅವರು ಶ್ರೀ ಶಿವರಾಜಗೌಡರು ಕಾನಗೌಡರು, ಪೊಲೀಸ್ ಇಲಾಖೆ.
ನಮ್ಮದು ತೊಗೊಂಡ್ರಿಲ್ಲ.